ಸ್ತ್ರೀ ಜನ್ಮದಿಂದ ಯಾರದ್ದೋ ಮಗಳು, ಧರ್ಮದಿಂದ ಯಾರಿಗೋ ಹೆಂಡತಿ, ಹಾಗೆ ಕರ್ಮದಿಂದ ಯಾರಿಗೋ ತಾಯಿ. ಒಬ್ಬಳು ಹೆಣ್ಣಿಗೆ ನಮ್ಮ ಮನ್ಸಲ್ಲಿರೋದು ಇದೇ ಚಿತ್ರ ಅಲ್ವಾ? ನಮ್ಮ ಜೀವನದಲ್ಲಿ ಹೆಣ್ಣಿನ ಒಂದು ಅಸಾಮಾನ್ಯವಾದ ಯೋಗದಾನ ಇದೆ. ಹಾಗೆ ಹೆಣ್ಣಿಲ್ಲದೆ ನಾವೇನೂ ಇಲ್ಲ. ಆದ್ರೆ ಅಧಿಕಾರ, ಇದೇ ವಿಷಯದಲ್ಲೇ ನಾವು ತಪ್ಪು ಮಾಡೋದು. ಯಾವಾಗ ಒಂದು ಹೆಣ್ಣು ಮಗಳಾಗಿರ್ತಾಳೋ, ಯಾವಾಗ ಜನ್ಮ ಪಡಿತಾಳೋ, ಆಗ ಅವಳ ಮೇಲೆ ಅಧಿಕಾರ ಇರೋದು ತನ್ನ ತಂದೆಗೆ. ಅದಾದ ಮೇಲೆ ಯಾವಾಗ ಅವಳು ಮದುವೆ ಆಗತ್ತೋ ಆಗ ಅವಳ ಅಸ್ತಿತ್ವದ ಮೇಲೆ ಅಧಿಕಾರ ಇರೋದು ತನ್ನ ಗಂಡನಿಗೆ. ಯಾವಾಗ ಅವಳು ತಾಯಿ ಆಗ್ತಾಳೋ ಆಗ ತನ್ನ ಸಮಸ್ತ ಜೀವನದ ಅಧಿಕಾರವನ್ನ ತನ್ನ ಮಕ್ಕಳಿಗೆ ಕೊಟ್ಬಿಡ್ತಾಳೆ. ಆದ್ರೆ ನಾವು ಯಾವಾಗ್ಲಾದ್ರೂ ಯೋಚನೆ ಮಾಡಿದೀವ, ಈ ಜೀವನ ಹೆಣ್ಣಿನದ್ದು, ಅವಳು ಎಲ್ಲರನ್ನೂ ಉದ್ಧಾರ ಮಾಡ್ತಿದ್ದಾಳೆ. ಹೀಗಿರುವಾಗ ಅವಳ ಜೀವನದ ಅಧಿಕಾರನೂ ಅವಳ ಹತ್ರನೇ ಇರಬೇಕು ಅಲ್ವಾ? ಅವಳು ತನ್ನ ಜೀವನದ ತೀರ್ಮಾನವನ್ನ ತಾನೇ ತಗೋಬಹುದು, ತನ್ನ ಭಾಗ್ಯವನ್ನ ತಾನೇ ರೂಪಿಸ್ಕೋಬಹುದು. ಇದನ್ನ ಮಾಡೋದಕ್ಕೆ ನಾವು ನಮ್ಮನ್ನೇ ಬದಲಾಯಿಸ್ಕೋಬೇಕಾಗತ್ತೆ, ಚಿಂತನೆಗಳನ್ನ ಬದಲಾಯಿಸ್ಕೋಬೇಕಾಗತ್ತೆ. ಯಾಕೆ ಅಂದ್ರೆ ಈ ಚಿಂತನೆ ಇವತ್ತು ನಿನ್ನೆದಲ್ಲ, ಇದು ವರ್ಷಗಳಿಂದ ನಡ್ಕೊಂಡು ಬರ್ತಾನೆ ಇದೆ. ಹೀಗೆ ವರ್ಷಗಳ ತನಕ ನಡ್ಕೊಂಡು ಹೋಗತ್ತೆ, ನಾವಾಗೆ ಇದನ್ನ ಬದಲಾಯಿಸೋವರೆಗೂ. ಇದನ್ನ ಯಾವಾಗ ಬದಲಾಯಿಸಬಹುದು ಅಂದ್ರೆ, ಇವತ್ತೇ ನಮ್ಮಲ್ಲಿ ಪರಿವರ್ತನೆಯನ್ನ ತಂದ್ರೆ. ಇವತ್ತಿನ ನಂತರ, ಈ ಕ್ಷಣದ ನಂತರ ಯಾವುದೇ ಹೆಣ್ಣಿನ ಮೇಲೆ ವಿನಾಕಾರಣ ಅಧಿಕಾರ ಸ್ಥಾಪನೆ ಮಾಡೋದಕ್ಕೂ ಮೊದಲು 1000 ಸಲ ಯೋಚನೆ ಮಾಡಿ. ಯಾಕೆ ಅಂದ್ರೆ ಯಾವಾಗ ಹೆಣ್ಣು ತನ್ನ ಅಧಿಕಾರವನ್ನ ಕಿತ್ಕೊಳ್ಳೋದಕ್ಕೆ ಮುಂದಾಗ್ತಾಳೋ ಆಗ ಏನಿದ್ರೂ ಕೇವಲ ಮಹಾ ವಿನಾಶಾನೇ ಆಗೋದು. ರಾಧೇ ರಾಧೇ.